ಇದ್ಯಾವುದಕ್ಕೂ ಹೆದರೋದಿಲ್ಲ ಸ್ವಾಮಿ ನಮ್ಮ ಬಿಜೆಪಿಯವರು, ಇದ್ಯಾವುದಕ್ಕೂ ಹೆದರೋದಿಲ್ಲ. ನಮಗೆ ಹೋರಾಟ ರಕ್ತದಿಂದನೇ ಬಂದಿದೆ. ನೋಡಿ, ಇವತ್ತು ವಕ್ತಾರ ಲಕ್ಷ್ಮಣ್ ಅವರು ಯಾವ ಥರ ನಡ್ಕೋತಾ ಇದ್ದಾರೆ ಅಂತಂದ್ರೆ ಒಂದು ರೌಡಿ ಮಾದರಿಯಲ್ಲಿ ನಡ್ಕೋತಾ ಇದ್ದಾರೆ. ಅಂದರೆ ನಮ್ಮನ್ನು ಯಾರೂ ಕೇಳೋಕ್ಕಾಗೋದಿಲ್ಲ, ಇಡೀ ಸರ್ಕಾರನೇ ನಂದು, ನಮ್ಮ ಅಪ್ಪನ ಮನೆ ಆಸ್ತಿ ಅನ್ನೋ ರೀತಿಯಲ್ಲಿ ಲಕ್ಷ್ಮಣ್ ಅವರು ಇವತ್ತು ಈ ಮೈಸೂರು ಜಿಲ್ಲೆ ಒಳಗಡೆ ನಡ್ಕೋತಾ ಇರತಕ್ಕಂಥದ್ದು ಎಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ. ಆಮೇಲೆ ಅವ್ರ ವಿರುದ್ಧವಾಗಿ ಯಾರು ಮಾತಾಡಿದ್ರೆ ಅವ್ರಿಗೆ ಕೇಸ್ ಹಾಕ್ಸುವಂಥದ್ದು, ಅವ್ರಿಗೆ ಎದುರಿಸುವಂಥದ್ದು ಮಾಡ್ತಾರೆ. ಈ ಯಾರೋ ಕೆಲವರು ಈ ಪೇಮೆಂಟು ಅಂದರೆ ಈ ಕಾರ್ಮಿಕರು ಇರ್ತಾರಲ್ಲ, ಬೆಳಿಗ್ಗೆ ಅವ್ರನ್ನ ಕರ್ಕೊಂಬಂದು ಕೆಲಸ ಮುಗಿಸಿದ್ಮೇಲೆ ಸಂಜೆ ಪೇಮೆಂಟ್ ಕೊಟ್ಟು ಕಳಿಸ್ತಾರಲ್ಲ, ಅದೇ ರೀತಿಯಲ್ಲಿ ಒಂದು ದಿನ ನಿಮ್ಮ ಹೇಳಿ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಯಾರಿಗೋ ಒಬ್ಬನಿಗೆ ಜಾತ್ರೆಯಲ್ಲಿ 100 ರೂಪಾಯಿ ಕನ್ನಡಕವನ್ನು ತೆಗೆದುಕೊಟ್ಟು ಅವನು ನಮ್ಮ ವಿರುದ್ಧ ಅವನ ಕೈಲಿ ಮಾತಾಡಿಸ್ತಾರೆ ಮಾಧ್ಯಮದಲ್ಲಿ. ಅವನು ಮಾರನೇ ದಿನದಿಂದ ಕಾಣೋದೇ ಇಲ್ಲ, ಅವನು ಎಲ್ಲೋದ ಅಂತ ಪತ್ತೆ ಇಲ್ಲ. ಇನ್ನೊಬ್ಬ ಯಾರೋ ಅವನು ಪಿಕ್ ಪಾಕೆಟರ್ ಥರ ಅವನು ಅಷ್ಟೇ, ಅವನು ಬಂದು ನಮ್ಮ ವಿರುದ್ಧ ಮಾತಾಡ್ತಾನೆ, BJPಯವ್ರ ವಿರುದ್ಧ ಮಾತಾಡ್ತಾನೆ, ಅವನು ಕೂಡ ನಾಳೆಯಿಂದ ಕಾಣಿಸೋದಿಲ್ಲ. ಅಂದರೆ ಅವ್ರನ್ನೆಲ್ಲ ಎಲ್ಲಿಂದ ಕರ್ಕೊಂಬರ್ತಾ ಇದ್ದೀರಿ? ಯಾರು ಅವರೆಲ್ಲ? ನಿಮ್ಮ ಹತ್ರ ಇರೋರೆಲ್ಲ ಈ ಪಿಕ್ ಪ್ಯಾಕೆಟರು, ಈ ಯಾವುದೋ ಒಂದು ಪೇಮೆಂಟ್ಗೆ ಕೆಲಸ ಮಾಡುವಂಥ ಗಿರಾಕಿಗಳ ನಿಮ್ಮ ಹತ್ರ ಇರೋದು? ಇದು ಯಾವುದಕ್ಕೂ ಹೆದರೋದಿಲ್ಲ ಸ್ವಾಮಿ ನಮ್ಮ BJPಯವರು, ಇದು ಯಾವುದಕ್ಕೂ ಹೆದರೋದಿಲ್ಲ. ನಮಗೆ ಹೋರಾಟ ರಕ್ತದಿಂದನೇ ಬಂದಿದೆ, ನಾವು ಹೋರಾಟದಿಂದನೇ ಬಂದಿರೋಂಥವ್ರು. ತಿಳ್ಕೊಬಿಡಿ, ಈ ಯಾವುದೇ ಹೆದರಿಕೆ ಬೆದರಿಕೆ ಜಗ್ಗದಿಲ್ಲ. ನೀವು ಹೆಂಗೆ ಬೇರೆಯವ್ರು ತಪ್ಪು ಮಾಡಿದ್ರೆ FIR ಮಾಡಿಸುವಂಥ ಕೆಲಸ ಮಾಡ್ತೀರಿ, ಹಂಗೆ ನೀವು ತಿಳ್ಕೋಬೇಕಾಗಿತ್ತು. ಒಂದು ಸರ್ಕಾರಿ ಆಸ್ತಿ ಒಳಗಡೆ ನುಗ್ಗಬೇಕಂದ್ರೆ ಅನುಮತಿ ಇಲ್ಲದೆ ನುಗ್ಗಬಾರ್ದು ಅಂತ ತಿಳ್ಕೋಬೇಕಾಗಿತ್ತು. ಮಾಧ್ಯಮದ ಮುಂದೆ ಕುತ್ಕೊಂಡು ಮಾತಾಡ್ತೀರಿ, ನಿಮಗೆ ನಾಚಿಕೆ ಆಗೋದಿಲ್ವಾ? ನಿಮ್ಗೆ ಸ್ವಲ್ಪನಾರು ಗೌರವ ಇಲ್ವಾ? ಈ ಕಾನೂನು ಅರಿವಿಲ್ವಾ? ಸಿದ್ದರಾಮಯ್ಯನವ್ರ ಹತ್ರ ಮಾನ್ಯ ಮುಖ್ಯಮಂತ್ರಿಗಳು ವಕೀಲರಾಗಿದ್ದಂಥವ್ರು, ಅವ್ರ ಹತ್ರ ಸ್ವಲ್ಪ ಒಂದು ಅರ್ಧ ಗಂಟೆ ಡೈಲಿ ಟ್ಯೂಷನ್ಗೆ ಹೋಗಿ ಅವ್ರ ಹತ್ರ ಕಾನೂನು ಪಾಠ ತಿಳ್ಕೊಳ್ಳಿ ಫಸ್ಟು, ಆಮೇಲೆ ನೀವು ಹೋಗಿ ಈ ಥರ ಕೆಲಸಗಳನ್ನ ಮಾಡಿ. ಯಾಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಗೌರವ ಕಳೆಯುವಂಥ ಕೆಲಸ ಮಾಡ್ತಾ ಇದ್ದೀರಿ ನೀವು? ನಿಮ್ಮ ನಗರಾಧ್ಯಕ್ಷ ಏನು ಮಾಡ್ತಾ ಇದ್ದಾರೆ? ನಿದ್ದೆ ಮಾಡ್ತಾ ಇದ್ದೀರಾ? ಇಲ್ಲ ಊರಲ್ಲಿಲ್ವಾ? ಹೊರದೇಶಕ್ಕೆ ಏನಾರು ಹೋಗಿದ್ದಾರಾ? ನೀವು ನುಗ್ಗಿರ್ತಕ್ಕಂಥ ಚಾಮರಾಜ ಕ್ಷೇತ್ರ ಆ ಮಂಡಲಾಧ್ಯಕ್ಷ ಏನು ಮಾಡ್ತಾ ಇದ್ದಾರೆ? ಅವರು ಊರಲ್ಲಿಲ್ವಾ? ಅವ್ರು ಯಾರೂ ಕಾಣ್ತಾ ಇಲ್ಲ. ಏಕಾಏಕಿ ನೀವೇ ಏನೋ ಇಡೀ ಕಾಂಗ್ರೆಸ್ಸೇ ನಿಮ್ಮದು ಅನ್ನೋ ರೀತಿಯಲ್ಲಿ ಆ ಯುವಕರನ್ನ ದಿಕ್ಕು ತಪ್ಪಿಸಿ ಅವ್ರನ್ನ ಕರ್ಕೊಂಡೋಗಿ ಅವ್ರ ಮೇಲೆ FIR ಆಗುವಂಥ ಕೆಲಸವನ್ನು ನಮ್ಗೆ ಇವತ್ತು ಮಾಡಿದ್ದೀರಿ. FIR ಆಗುತ್ತೆ ಅವ್ರ ಮೇಲೆ, ಆಗುವವರೆಗೂ ನಾವು ಬಿಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಏನು ತಪ್ಪು ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಅವ್ರಿಗೆ ಸರಿ ಮಾರ್ಗ ತೋರಿಸುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದೀವಿ. ಯಾಕೆಂದರೆ ಈ ಸಣ್ಣ ತಪ್ಪಲ್ಲೇ ಅವ್ರಿಗೆ ಒಂದು ಏನಾದ್ರು ಒಂದು ಶಿಕ್ಷೆ ಆದರೆ ಮುಂದಿನ ದಿನಗಳಲ್ಲಿ ದೊಡ್ಡ ತಪ್ಪು ಮಾಡಬಾರ್ದು ಅಂತೇಳಿ ನಾವು ಅವ್ರಿಗೆ ಇವತ್ತು ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲೂ ಮಾಡ್ತಾಯಿದ್ದೀವಿ. ಅದನ್ನು ತಿಳ್ಕೋಬೇಕು. ನಾವು FIR ಆಗುವವರೆಗೂ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ಉಗ್ರ ಹೋರಾಟವನ್ನು ಮಾಡೇ ಮಾಡ್ತೀವಿ. ನೋಡಿ, ಲಕ್ಷ್ಮಣ್ ಅವ್ರ ಪೇಮೆಂಟ್ ಗಿರಾಕಿ ಅಲ್ಲ, ಲಕ್ಷ್ಮಣ್ ಅವರು ಬಕೆಟ್ ಗಿರಾಕಿ. ಲಕ್ಷ್ಮಣ್ ಅವರು ಯಾವುದೇ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈ ಥರ ಕೆಲಸಗಳನ್ನ ಮಾಡಿ ಪ್ರಚಾರ ತಗೊಂಡು ಬಕೆಟ್ ಹಿಡ್ಕೊಂಡು ಆ ಟಿಕೆಟನ್ನು ಗಿಟ್ಟಿಸುವಂಥ ಕೆಲಸ ಮಾಡ್ತಾರೆ. ಆಮೇಲೆ ಸೋತು ಮನೆಗೆ ಹೋಗ್ತಾರೆ. ಮುಂದಿನ ಚುನಾವಣೆ ಯಾವ್ದು ಬರ್ತದೆ ಅದಕ್ಕೆ ಟಿಕೆಟ್ ತಗೊಳಕ್ಕೆ ಮಾಡ್ತಾರೆ. ಆದರೆ ಲಕ್ಷ್ಮಣ್ ಜೊತೆ ಇದ್ದಾರಲ್ಲ ಅವರು ಪೇಮೆಂಟ್ ಗಿರಾಕಿಗಳು. ಯಾಕೆ ಅಂತಂದರೆ ಅವ್ರು ಏನೇ ಮಾಡುವಂಥ ಸಂದರ್ಭದಲ್ಲಿ ಬೆಳಗ್ಗೆ ಕರ್ಕೊಬರ್ತಾರೆ, ಅವ್ರಿಗೆ ಅದು ಎಷ್ಟು ಕೊಡ್ತಾರೆ ಗೊತ್ತಿಲ್ಲ. ಅವ್ರನ್ನ ಕರ್ಕೊಬಂದು ಅವ್ನಿಗೆ ಎಲ್ಲ ರೆಡಿ ಮಾಡಿಸಿ ಮೇಕಪ್ ಮಾಡಿಸಿ ಅವನಿಗೆ ಜಾತ್ರೆಯಿಂದ ಕರ್ನಾಟಕ ತಗೊಬಂದು ಹಾಕ್ಸಿ ನಮ್ಮ BJP ವಿರುದ್ಧ ಮಾತಾಡಿಸಿ ಸಂಜೆ ಆಯ್ತದಂಗೆ ಅವನ್ನ ದುಬೈ ಕಳಿಸ್ತಾರೋ ಇಲ್ಲ ಪಾಕಿಸ್ತಾನಕ್ಕೆ ಕಳಿಸ್ತಾರೋ ಎಲ್ಲಿ ಕಳಿಸ್ತಾರೆ ಅಂತ ಗೊತ್ತಿಲ್ಲ. ನಾಳೆಯಿಂದ ಅವ್ನು ಕಾಣೋದಿಲ್ಲ.
ಇನ್ನೊಬ್ಬ ಯಾರೋ ಪಿಕ್ ಪಾಕೆಟ್ ಗಿರಾಕಿನ ಕರ್ಕೊಂಬತ್ತಾರೆ, ಅವನು ಹೇಳಿಕೆ ಎಲ್ಲ ಕೊಟ್ಟ ಮೇಲೆ ಅವನ ಬೇಲ್ ಕೊಟ್ಟು ಕರ್ಕೊಂಬತ್ತಾರೆ ಅನ್ಸುತ್ತೆ. ಎಲ್ಲ ಆದಮೇಲೆ ತಿರ್ಗಾ ಅವನ್ನ ಜೈಲ್ಗಟ್ಟುವಂಥ ಕೆಲಸ ಮಾಡ್ತಾಯಿದ್ರು ಏನು ಅಂತ ಗೊತ್ತಿಲ್ಲ. ಅವನು ಮಾರನೇ ದಿನದಿಂದ ಕಾಣಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ BJP ವಿರುದ್ಧ ಅಂದ್ರೆ ನಮ್ಮ ವಿರುದ್ಧನೂ ಕೂಡ ಮಾತಾಡ್ದಂಥವ್ರು ಇವತ್ತವರೆಗೂ ಪತ್ತೆ ಇಲ್ಲ. ನಮ್ಮ ಮೇಲೆ FIR ಮಾಡಿ ಅಂತ ಏನು ಹೋರಾಟ ನಡೆಸಿದ್ರು, ನಿಮ್ಮ ವೈಯಕ್ತಿಕ ವಿಚಾರವಾಗಿ ಮಾತಾಡಿದ್ದೀನಿ ಅಂತ ಏನೇನೋ ಹೇಳಿ ಕೊಲೆ ಬೆದರಿಕೆ ಅದು ಇದು ಅಂತೆಲ್ಲ ಮಸಾಲೆ ಸೇರಿಸಿ ಮಾಡಿದ್ರಿ. ನಾವು ಯಾವ ಮಸಾಲೆನೂ ಸೇರಿಸ್ತಾ ಇಲ್ಲ ಸ್ವಾಮಿ. ನಾವು ಹೇಳ್ತಾ ಇರೋದು ಏನು, ನಿನ್ನೆ ನೀವು ಸರ್ಕಾರಿ ಆಸ್ತಿಗಳ ಮೇಲೆ ನಿಮ್ಮ ಅಪ್ಪನ ಮನೆ ಆಸ್ತಿ ರೀತಿ ನಡ್ಕೊಂಡಿದ್ದೀರಿ, ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ನಾವು ಪ್ರಾಮಾಣಿಕವಾಗಿ ಕೊಟ್ಟಿರ್ತಕ್ಕಂಥ ದೂರಿದು. ಅದ್ರ ಮೇಲೆ FIR ಆಗೇ ಆಗುತ್ತೆ, ಕಾನೂನು ಹೋರಾಟ ಮಾಡೇ ಮಾಡ್ತೀವಿ, ಅದಕ್ಕೆ ನಿಮಗೆ ಶಿಕ್ಷೆ ಆಗೇ ಆಗುತ್ತೆ.